ನನ್ನ ತಾಯಿಯವರು ಹೇಳಿದರು ಸುಧೀಂದ್ರ ಅವ್ರಿಗೆ, ಸುಧೀಂದ್ರ ಅವ್ರಿಗೆ ತುಂಬ ಇದರಲ್ಲಿ ಸ್ವಲ್ಪ ಗಲಭೆಗಳು, ಈ ವಯಲೆನ್ಸ್ ಜಾಸ್ತಿ ಇದೆ ಕಾಲೇಜಿರೋ ಚಿತ್ರದಲ್ಲಿ. ಏನು ಟಕ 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 ಬರೆದ್ಬಿಟ್ಟು ಹಿಂಗೆ ಕೈ ದುಂಡಿಗೆ ಎಂಥ ಅಕ್ಷರ ಅವ್ರದ್ದು.
ಸುಧೀಂದ್ರ ಅವರು.
ಏ ಬನ್ನಿ ಅಪ್ಪಾಜಿ, ತಗೊಂಡು ಹಿಂಗೆ ಇಟ್ಟು ಕೈನಲ್ಲಿ ಕೊಟ್ಟರು.
ಹಾಂ.
ಕಾಲೇಜು ಮೋಜಿನ ಮೆಟ್ಟಲಲ್ಲ, ಭವಿಷ್ಯದ ಬುನಾದಿ, ಇದು ಸರಸ್ವತಿಯ ದೇಗುಲ, ರಣರಂಗವಲ್ಲ.
ಹ್ಮ್.
ಪತ್ರಕರ್ತರ್ರಿ, ನಿಮ್ಮ ಮಾಧ್ಯಮ ಎಲ್ಲ ಬರೋಕ್ಕೂ ಮುಂಚೆ ಜನಗಳಿಗೆ ನಾವು ತುಂಬ ಹತ್ತಿರವಾಗಿ ಬರವಣಿಗೆಯಲ್ಲಿ ನಮ್ಮ ಯೋಗ್ಯತೆಗಳನ್ನೇ ಉತ್ತುಂಗಕ್ಕೇರಿಸಿದಂಥ ಶ್ರೇಷ್ಠ ವ್ಯಕ್ತಿಗಳು ಇವರೆಲ್ಲ.
ಹ್ಮ್.
ನೋಡಿ, ಆ ಹೆಸರು ಲಂಕೇಶ್ ಅಂತ ಹೆಸರು ಇರ್ಬೇಕಾದ್ರೆ ಏನು ಗುಂಡಿಗೆ ಇರಬೇಕು.
ಹಾ. ಹೌದು.
ಯಾಕ್ರಿ ಕನ್ನಡ ಚೆನ್ನಾಗಿಲ್ವಾ? ಕನ್ನಡ ಮಾತಾಡೋ ರೀತಿನಲ್ಲಿ ಮಾತಾಡಿದ್ರೆ ಚೆನ್ನಾಗಿರುತ್ತೆ. ಕಳೆದ ತಲೆಮಾರಿನ ಶ್ರೇಷ್ಠ ನಟರು ಕಷ್ಟಪಟ್ಟು ಕನ್ನಡ ಕಲಿತು ಮಾತಾಡಿ, ಒದ್ದಾಡಿ ಕನ್ನಡ ಕಲಿತು ಮಾತಾಡಿದ್ರು.
ಹ್ಮ್ ಹ್ಮ್. ಹಾಂ ಹಾಂ ಹಾಂ.
ನಾನು ಭಾರಿ ಶ್ರೇಷ್ಠತೆ ಹೊಂದ್ಬಿಟ್ಟಿದ್ದೀನಿ ಅಂತ ನಿಮ್ಗೆ ಹೇಳಕ್ಕೆ ಬರ್ತಾ ಇಲ್ಲ. ಕನ್ನಡ ಚೆನ್ನಾಗೇ ಇರುತ್ತೆ.
ಹಾಂ.
ಆ ಸಾಹಿತಿಗಳು ಸಾಹಿತ್ಯ ಜ್ಞಾನ ಹೊಂದಿರತಕ್ಕಂಥವ್ರ ಹತ್ರ
ಜ್ಞಾನ ಭಂಡಾರ ಹೇಳಿ.
ತಗೊಂಡು ಸ್ವಲ್ಪ ಆದರೂ ನಾವು ಕಲ್ತ್ಕೊಂಡ್ರೆ ಬಾಯಿ ಸ್ವಲ್ಪ ಶುದ್ಧವಾಗ್ಬೋದು.
ಹ್ಮ್. ಶ್ರೀ ರಾಘವೇಂದ್ರ ಚಿತ್ರವಾಣಿ ಅಂದರೆ ಎಲ್ಲ ನಿಮಗೂ ಗೊತ್ತೇ ಇದೆ, ಸುಧೀಂದ್ರ ಅವರು, ಸುಧೀಂದ್ರ ವೆಂಕಟೇಶ್ ಅವರು ಮಾಡ್ತಾ ಇರೋ ಮಾಡ್ತಾ ಇರೋದು.
ಸುಧೀಂದ್ರ ವೆಂಕಟೇಶ್ ಅವ್ರದ್ದು ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಇವಾಗ ಅದರಲ್ಲಿ ಒಂದು ಹೊಸ ನಟ ಅಂದರೆ ಭರವಸೆಯ ನಟ ಅಂತ ಹೇಳಿ ಒಂದು ಹೊಸ ಆ್ಯಡೋನ್ ಆಗಿ ಒಂದು ಪ್ರಶಸ್ತಿಯನ್ನು ಆ್ಯಡ್ ಮಾಡಿದ್ದಾರೆ.
ಹಾಂ, ಖಂಡಿತ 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 ಖಂಡಿತ, ಹೌದು,
ಇದ್ರ ಬಗ್ಗೆ ಹೇಳೋದಾದರೆ ಸರ್.
ಖಂಡಿತ. ಫಸ್ಟು ನಾವು ಇದನ್ನು ಮಾತಾಡೋದಕ್ಕೆ ಮುಂಚೆ ಫಸ್ಟು ಸುಧೀಂದ್ರ ಅವ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು.
ಹ್ಮ್ ಹ್ಮ್.
ಸುಧೀಂದ್ರ ಅವರು, ವಿ ಎನ್ ಸುಬ್ರಾಯರು, ರಾಮನ್ನವರು, ಪಿ ಜೆ ಶ್ರೀನಿವಾಸ ಮೂರ್ತಿಯವರು, ಎಲ್ಲ ಹಿರಿಯ ಪತ್ರಕರ್ತರು, ವಿಜಯಮ್ಮ ಅವರು, ಸುಬ್ರಾಯರ ಮಗ ಅವರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್. ಹಾಂ.
ಪಾಪ ನಾ ಅವ್ರನ್ನ ಜಾಸ್ತಿ ಭೇಟಿಯಾಗೋಕ್ಕೂ ಆಗಲಿಲ್ಲ, ಅಪರೂಪದ ಭೇಟಿನೇ.
ಹಾಂ ಹಾಂ ಹಾಂ.
Great wonderful people. ಅವ್ರನ್ನ ನಾವು ಹೇಳಕ್ಕೆ ಹೋದ್ರೆ ನೋಡ್ರಿ, ಕಲಾವಿದರನ್ನ ನಾವು ದಿಗ್ಗಜರು ಅಂತೀವಿ.
ಹ್ಮ್ ಹ್ಮ್ ಹ್ಮ್.
ಪತ್ರಕರ್ತರ್ರಿ, ನಿಮ್ಮ ಮಾಧ್ಯಮ ಎಲ್ಲ ಬರೋಕ್ಕೂ ಮುಂಚೆ ಜನಗಳಿಗೆ ನಾವು ನಾ ತುಂಬ ಹತ್ತಿರವಾಗಿ ಬರವಣಿಗೆಯಲ್ಲಿ ನಮ್ಮ ಯೋಗ್ಯತೆಗಳನ್ನೇ ಉತ್ತುಂಗಕ್ಕೇರಿಸಿದಂಥ ಶ್ರೇಷ್ಠ ವ್ಯಕ್ತಿಗಳು ಇವರೆಲ್ಲ.
ಹ್ಮ್. ಹೌದು ಹೌದು.
ಒಂದು ಪಿ ಆರ್ ಒ ಕೂಡ ಸಾಮಾನ್ಯ ವ್ಯಕ್ತಿ ಅಲ್ಲ, ಅದು ಸಾಧಾರಣ ಕೆಲಸವೂ ಅಲ್ಲ.
ಎಲ್ಲರನ್ನೂ ಕೂರಿಸೋದು.
ಎ ಎಸ್ ಮೂರ್ತಿಗಳು, ನಾನು ಹೇಳ್ತಾ ಇದ್ದೀನಲ್ಲ, ಬಾಲಕೃಷ್ಣ ಕಾಕತ್ಕರ್ ಅವರು, ರವಿ ಬೆಳಗೆರೆ ಅವರು, ಏನು ಬಸವರಾಜ ಲಂಕೇಶ್ ಅವರು, ಅವರ ಮಗಳವರೇ ಆಗಿರಲಿ ಪಾಪ, ಇನ್ನು ನೀನು ಮಾತಾಡೋಂಗೆ ಇಲ್ಲ ಅವ್ರ ಬಗ್ಗೆ ಎಲ್ಲ ನಿಜವಾಗ್ಲೂ.
ಹ್ಮ್. ಹ್ಮ್ ಹ್ಮ್. ಹ್ಮ್.
Great people, great people.
ಹ್ಮ್ ಹ್ಮ್.
ಸಮವಾಗಿ ನಿಂತು ಏ ನೀನು ಮಾಡೋದು ಸರಿ ಇಲ್ಲ ಅಂತ ಹೇಳೋದಕ್ಕೆ ಧೈರ್ಯವಾಗಿ ನಿಂತವ್ರು ಈ ಪಾತ್ರಗಳು. ನೋಡಿ, ಆ ಹೆಸರು ಲಂಕೇಶ್ ಅಂತ ಹೆಸರು ಇರ್ಬೇಕಾದ್ರೆ ಏನು ಗುಂಡಿಗೆ ಇರಬೇಕು.
ಹಾ. ಹೌದು.
ಹಾಂ, ಲಂಕೇಶ್ವರ ರಾವಣ ರಾವಣನೇ ಅಲ್ಲ ಅವನು, ಅವನು ಶಿವನ ಭಕ್ತ ರಾವಣ.
ಹಾಂ ಹಾಂ ಹಾಂ.
ಹಾಂ, ಸಂಧ್ಯಾ ವಂದನೆ ಮಾಡ್ತಾ ಇದ್ದಿದ್ದು ರಾವಣ.
ಹೌದು ಹೌದು ಹೌದು.
ಹಾಂ, ಗಣಪತಿಗೆ ತಲೆಯಲ್ಲಿ ಮುಟ್ಕಿದ್ದಕ್ಕೇನೆ ಗೋಕರ್ಣದಲ್ಲಿ ತಲೆ ಹಿಂಗಾಗಿ ಹೋಗಿ ಗಣಪತಿನಲ್ಲಿ ಕುಂಡ್ರಿಸಿರೋದು. ಆತ್ಮಲಿಂಗನ ಬಿಟ್ಬಿಡ್ತಾನೆ ಗಣೇಶ.
ಹೌದು, ಅಲ್ಲೇ ಪ್ರತಿಷ್ಠಾಪನೆ.
ಹಾಗಾಗಿ ಸುಧೀಂದ್ರ ಅವರು ಸಾಮಾನ್ಯ ವ್ಯಕ್ತಿ ಅಲ್ಲ.
ಹ್ಮ್.
ಅವರು ಈ ಒಲವಿನ ಉಡುಗೊರೆ ಚಿತ್ರ ಮಾಡಿದಾಗ ಕೆಲವೆಲ್ಲ ಅವ್ರ ಸಾಹಿತ್ಯದ್ದು ಅವ್ರು ಹೇಳಿದ್ದಾರೆ.
ಹ್ಮ್ ಹ್ಮ್.
ಅರ್ಥ ಆಯ್ತಾ ನಿಮಗೆ? ನಮಗೆ ಕಾಲೇಜು ಸಿನಿಮಾ ಮಾಡಿದಾಗ ನನ್ನ ತಾಯಿಯವರು ಹೇಳಿದ್ರು ಸುಧೀಂದ್ರ ಅವ್ರಿಗೆ, ಸುಧೀಂದ್ರ ಅವ್ರಿಗೆ ತುಂಬ ಇದರಲ್ಲಿ ಸ್ವಲ್ಪ ಗಲಭೆಗಳು, ಈ ವಯಲೆನ್ಸ್ ಜಾಸ್ತಿ ಇದೆ ಕಾಲೇಜಿರೋ ಚಿತ್ರದಲ್ಲಿ, ಇದು ಹಾಗಾಗಬಾರ್ದು, ನಾನು ಸಮಾಜಕ್ಕೊಂದು ಒಳ್ಳೆ ಒಂದು ವಿಷಯ, ಒಂದು ಒಳ್ಳೆಯ ಸುದ್ದಿ ಕೊ ತಲುಪಿಸ್ಬೇಕು ಅಂತಂತ ಹೇಳ್ಬಿಟ್ಟು ಹೇಳಿದ ತಕ್ಷಣ ಅಲ್ಲೇ ಬರೆದ್ರು.
ಹ್ಮ್
ಏನು ಟಕ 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 ಬರೆದ್ಬಿಟ್ಟು ಹಿಂಗೆ ಕೈ ದುಂಡಿಗೆ ಎಂಥ ಅಕ್ಷರ ಅವ್ರದ್ದು.
ಸುಧೀಂದ್ರ ಅವರು.
ಏ ಬನ್ನಿ ಅಪ್ಪಾಜಿ, ತಗೊಂಡು ಹಿಂಗೆ ಇಟ್ಟು ಕೈನಲ್ಲಿ ಕೊಟ್ಟರು.
ಹಾಂ ಹಾಂ ಹಾಂ
ಆಮೇಲೆ ಡಬ್ಬಿ ಕಾಲೇಜು ಮೋಜಿನ ಮೆಟ್ಟಲಲ್ಲ, ಭವಿಷ್ಯದ ಬುನಾದಿ, ಇದು ಸರಸ್ವತಿಯ ದೇಗುಲ ರಣರಂಗವಲ್ಲ ಅಂದರು.
ಹ್ಮ್ ಆ.
ಎಲ್ವೇನ್ರಿ, ಯಾಕ್ರಿ ಕನ್ನಡ ಚೆನ್ನಾಗಿಲ್ವಾ? ಕನ್ನಡ ಮಾತಾಡೋ ರೀತಿನಲ್ಲಿ ಮಾತಾಡಿದ್ರೆ ಚೆನ್ನಾಗಿರುತ್ತೆ. ಕಳೆದ ತಲೆಮಾರಿನ ಶ್ರೇಷ್ಠ ನಟರು ಕಷ್ಟಪಟ್ಟು ಕನ್ನಡ ಕಲಿತು ಮಾತಾಡಿ, ಒದ್ದಾಡಿ ಕನ್ನಡ ಕಲಿತು ಮಾತಾಡಿದ್ರು.
ಹ್ಮ್ ಹ್ಮ್ ಹಾಂ ಹಾಂ ಹಾಂ
ನಾನು ಭಾರಿ ಶ್ರೇಷ್ಠತೆ ಹೊಂದ್ಬಿಟ್ಟಿದ್ದೀನಿ ಅಂತ ನಿಮ್ಗೆ ಹೇಳಕ್ಕೆ ಬರ್ತಾ ಇಲ್ಲ, ಕನ್ನಡ ಚೆನ್ನಾಗೇ ಇರುತ್ತೆ.
ಹಾಂ
ಆ ಸಾಹಿತಿಗಳು, ಸಾಹಿತ್ಯ ಜ್ಞಾನ ಹೊಂದಿರತಕ್ಕಂಥವ್ರ ಹತ್ರ
ಜ್ಞಾನ ಭಂಡಾರ ಹೇಗೆ.
ತಗೊಂಡು ಸ್ವಲ್ಪ ಆದರೂ ನಾವು ಕಲ್ತ್ಕೊಂಡ್ರೆ ಬಾಯಿ ಸ್ವಲ್ಪ ಶುದ್ಧವಾಗ್ಬೋದು.
ಹ್ಮ್ ಹಾಂ ಹಾಂ
ದರ್ಬೆ ಹಾಕಿ ಸುಡಬೇಕು ಅಂತಂತ ಹೇಳ್ತಾರಲ್ಲ, ದರ್ಬೆ ಹಾಕಿ ಕ್ಲೀನ್ ಮಾಡಿಬಿಡ್ಬೇಕು ಬಾಯಿಗಳನ್ನ ನಾವೇ.
ಹೌದು. ಇದು ಅವ್ರದ್ದು ಪ್ರಶಸ್ತಿ ಬಗ್ಗೆ ಹೇಳೋದಾದ್ರೆ.
ಪ್ರಶಸ್ತಿ ಒಳ್ಳೆ ಕೆಲಸ ಆಯಿತು. ಭರವಸೆಯ ನಟ ನೋಡ್ರಿ, ಭರವಸೆಯ ನಟ ಅಂತ ನಾವು ನಟರನ್ನ ಹುರಿದುಂಬಿಸಿ ಹೇಳಿ ತೋರಿಸುವಂಥ ಕಾಲ ಬಂದ್ಬಿಡ್ತು.
ಹೌದು.
ಭರವಸೆ ನಟ ಯಾಕೆ ಗ್ರೇಟ್, ಅದು ಮಾಡಲಿ, ಪ್ರೋತ್ಸಾಹ ಕೊಡಬೇಕು, ಕೊಡಬೇಕು.
ಯಾಕಂದರೆ ಪ್ರಶಸ್ತಿಯಿಂದ ಓಕೆ ನಾನು ಮುಂದೆ ಏನಾದರೂ ಮಾಡಬಹುದು ಅನ್ನೋ ಒಂದು ಭರವಸೆ ಅದು ಅವರಿಂದ ಮೂಡುತ್ತೆ ಅನ್ನೋದು.
ಹೌದು ಹೌದೌದು ಹೌದು, ಖಂಡಿತ ಖಂಡಿತ. ಇಲ್ಲ, ಈಗ ನೀವು ಕಾಂತಾರ ಇವೆಲ್ಲ ತಗೊಂಡಾಗ ಖಂಡಿತ ನಾವು ಮಾಡಿ ತೋರಿಸ್ತೀವಿ ಅನ್ನೋದಕ್ಕೆ ಅದು ಬಂದು ಒಂದು ಕಲಾತ್ಮಕ ಚಿತ್ರ ಥರ ಹೋಗ್ತಾ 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 ಅದು ಕಮರ್ಷಿಯಲ್ ಚಿತ್ರ ಥರ ಆಗಿ ಮುನ್ನೂರು ಕೋಟಿ ಪ್ಲಸ್ ಕಲೆಕ್ಟ್ ಮಾಡಲಿಲ್ವಾ ಬಿಡಿ, ಖಂಡಿತ.
ಹ್ಮ್ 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 ಹೌದು ಹೌದು.
ಯಾಕೆ ಒಂದು ಬದಲಾವಣೆ ಬೇಕು.
ಹ್ಮ್
ಸೊ ಮಾಡೋರೆಲ್ಲ ಒಂದು ನಿಟ್ಟಿನಲ್ಲಿ ನೀವು ಕಲಾತ್ಮಕವಾಗಿ ಮಾಡಿ, ಹೇಗಾದರೂ ಮಾಡಿ, ಆದರೆ ಮಾಡುವಂಥದ್ದನ್ನು ಒಂದೆರಡು ಅವರು, ಒಂದು ಮುಕ್ಕಾಲು ಅವರು ಸಿನಿಮಾ ಮಾಡ್ತೀರಾ, ಒಂದು ಮುಕ್ಕಾಲು ಅವರು ನೆಕ್ಸ್ಟ್ ಸೀನ್ ಏನಾಗತ್ತೆ ಅನ್ನುವಂಥದ್ದು ಗೊತ್ತಾಗಬಾರ್ದು. ತಮ್ಗೆ ಅರ್ಥ ಆಗ್ತಾ ಇದೆಯಾ?
ಹೌದು ಹೌದು ಹೌದು.
ಯಾವುದೋ ಒಂದು ಪರಭಾಷೆ ಚಿತ್ರ ನಾನು ವೀಕ್ಷಿಸಕ್ಕೆ ವೀಕ್ಷಿಸಕ್ಕೆ ಹೋದಾಗ ನಾನು ಅಲ್ಲಿ ನೋಡ್ತಾ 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 ಬರೀ ಎನ್ಕೌಂಟ್ರ್ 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 ಅಂತ ಬರುತ್ತೆ.
ಹ್ಮ್
ಹೊಡೆದ್ಬಿಟ್ಟು ಒಬ್ಬನ ಹೊಡೆದೇ ಮುಗಿಸ್ಬಿಡ್ತಾರೆ ಒಂದು ಹುಡುಗನ್ನ. ಅವ್ನು ನೋಡೋಕ್ಕೂ ಹಾಗೆ ಇರ್ತಾನೆ.
ಹ್ಮ್
ಆ ಹುಡುಗಿನ ಅವನು ಇದು ಮಾಡಿ ತಲೆ ಮೇಲೆ ಹೊಡೆದು ಕೊಂದುಬಿಡ್ತಾನೆ ಅನ್ನುವಂಥ ಮಟ್ಟಕ್ಕೆ ತೀರ್ಪು ಬಂದ್ಬಿಟ್ಟು ಎಲ್ಲ ತೀರ್ಮಾನ ಮಾಡಿ ಲಾಸ್ಟಲ್ಲಿ ಅವ್ನು ಎನ್ಕೌಂಟ್ರೆ ಮಾಡಿಬಿಡ್ತಾರೆ.
ಹ್ಮ್
ಎನ್ಕೌಂಟ್ರ್ ಮಾಡಿಬಿಟ್ಟು ಎಲ್ಲರೂ ಇದು ಬರ್ತಾರೆ. ಆಮೇಲೆ ಹ್ಯೂಮನ್ ರೈಟ್ಸ್ನವ್ರು ಬಂದು ಇದ್ರ ಬಗ್ಗೆ ದೊಡ್ಡದಾಗಿ ಚರ್ಚೆ ಮಾಡ್ತಾರೆ. ಅದು ಮಾಡಿದ್ದೆಲ್ಲ ತಪ್ಪು ತಪ್ಪು ಅಂತಂತ ಹೇಳ್ತಾರೆ. ಹೇಗೆ ತಪ್ಪು, ಹೆಂಗೆ ತಪ್ಪು ಅಂತಂತ ಹೇಳ್ತಾರೆ. ನಾವು ನೋಡಿದ್ವಿ ಮಾಡಿದೆ, ಅವ್ರು ಕೇಳಿ ಮಾತಾಡೋಕ್ಕೆ ಮುಂಚೆ ನೋಡ್ರಿ ನಾನು ರೆಕಾರ್ಡಿಂಗ್ ಮಾಡಿದ್ದೀನಿ, ಹೌದಾ ಇವನೇನಾ ಅವನು ಇವನೇನಾ ಅವನು ಅಂತ ಹೇಳಿದ ತಕ್ಷಣ ಕೆಳಗಡೆಯಿಂದ ಗನ್ ತೆಗೆದು ಶೂಟ್ ಮಾಡಿದ್ದಾರೆ.
ಅವನಲ್ಲ, ಅವನು ಬೇರೆಯವನು, ನೋಡ್ಕೋ ತಗೋ ಇಲ್ಲಿಂದ ಅಂತ ಹೇಳ್ತಾರೆ. ಶಾಕ್ ಆಗ್ತಾರೆ ಮನುಷ್ಯ. ಸಿ, ಕಲಾತ್ಮಕ ಚಿತ್ರ ಥರನೇ ನೀವು ಇದು ಮಾಡೋಕೆ ಶಾಕ್ ಆಗ್ತದೆ ಮನುಷ್ಯ.
ಹ್ಮ್
ಆಮೇಲೆ ಶಾಕ್ ಆಗಿ ಬರ್ತಾರೆ, ಬರ್ ತಲೆ ಬಗ್ಗಿಸ್ತಾರೆ, ಬಗ್ಗಿಸ್ಬಿಟ್ಟು ನೆಟ್ಟಿಗೆ ಬಂದರೆ, ಏಯ್ ನಾವು ಮಾಡಿರೋದು ಎನ್ಕೌಂಟ್ರ್ ಅಲ್ಲ ಕಣಪ್ಪ, ಮರ್ಡ್ರ್ ಕಣ್ರಪ್ಪ ಅಂತಾರೆ.
ಹ್ಮ್
ಅಲ್ಲಿಂದ ಇನ್ನೊಂದು ಸೆಕೆಂಡ್ ಹಾಫ್ ತೆಗಿತಾರೆ. ಸೊ ಈ ಕ್ಯೂರಿಯಾಸಿಟಿ ಸಿನಿಮಾದಲ್ಲಿಟ್ಟು ತೆಗೀರಿ.
ಹ್ಮ್
ಆವಾಗ ಕ್ಯೂರಿಯಾಸಿಟಿ ಪ್ರತಿ ಯಾವುದರಲ್ಲೂ ಕ್ಯೂರಿಯಾಸಿಟಿ ಇರಬೇಕು, ಸಸ್ಪೆನ್ಸ್ ಓರಿಯೆಂಟೆಡೇ ಇರಬೇಕು ನಿಮಗೆ.
ಏನು ಅಂತ ತಲೆ ಓಡಿಸ್ಬೇಕು.
ಆಮೇಲೆ ನೀವು ಓಪನ್ ಮಾಡಬೇಕೇನು ಅಂತ ಹಾಂ ಕೂತ್ಕೊಂಡು ನಾವು ಥಿಂಕ್ ಮಾಡಿ ಮಾಡಬೇಕು.
ಹೌದು ಹೌದು.
ಮಾಡಿದ್ದೆಲ್ಲ ಸರಿಯೂ ಆಗೋದಿಲ್ಲ. <laughs>
ಓಕೆ ಸರ್, ಓವರ್ ಆಲ್ ಮುಂದಿನ ನಿಮ್ಮ ಜರ್ನಿ ಹೇಗಿರುತ್ತೆ, ಏನೇನು ಮಾಡಬೇಕು, ನಿಮ್ಮ ಮುಂದಿನ ಯೋಜನೆಗಳು ಯಾವ್ಯಾವ ರೀತಿ?
ಇನ್ನೇನು ಯಾವ ಯೋಜನೆ ಇದ್ದರೂ ನೀವೆಲ್ಲ ಇಲ್ದಿರ ಇರಲ್ಲ, ಅದು ನೀವು ಇರ್ತೀರ. ಯಾಕೆ ಸರ್ ಇದನ್ನೆಲ್ಲ ಮಾಡಿದ್ರಿ ಅಂತ ನೀವು ಮಾಡೋಕ್ಕೆ ಮುಂಚೆ ನೀವೇ ಕೇಳ್ಬಿಡ್ತೀರ ನಮಗೆ.
ಆ ಕಾನ್ಫಿಡೆನ್ಸು ನಿಮಗಿದೆ.
ಹಾಂ,
Thank you sir, thank you so much ನಿಮ್ಮ ಟೈಮ್ಗೆ.
ಮೋಸ್ಟ್ welcome, most welcome.
ಇಷ್ಟೊತ್ತವರೆಗೂ ನಮ್ಮ ಜೊತೆ ಇದ್ರಿ, ನಿಮ್ಮ ಒಂದು ಇಡೀ ದಿನ ಹೇಗೆ ಕಳೀತಿದ್ದೀರಾ ಅಂತ ನಾವು ಕೂಡ ನೋಡಿದ್ವಿ. Thank you so much sir.
ಕಳೆದ ತುಂಬ ಯೂಸ್ಫುಲ್ಲಾಗಿ ಕಲಿಬೇಕು. ನನ್ನ ಅಭಿಮಾನಿಗಳಿಗೆ, ವೀಕ್ಷಕರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಜೀವನ ತುಂಬ ಅಮೂಲ್ಯವಾದದ್ದು. ಅದರಲ್ಲಿ ಹೆತ್ತವರು ಭಗವಂತನ ಸಮಾನ ಅವರು. ಅವರನ್ನು ಯಾವತ್ತೂ ನಾವು ಅಲುಗಳಿಬಾರ್ದು.
ಹ್ಞೂ
ಅದೆಷ್ಟೇ ಕಷ್ಟ ಬರಲಿ, ಅವರನ್ನು ಅವ್ರು ಹೇಗೆ ನಮ್ಮ ಕೈ ಹಿಡ್ಕೊಂಡು ನಡೆಸಿದ್ರು ಅವ್ರ ಕೈನ ನಾವು ಹಿಡ್ಕೊಂಡು ನಡೆಸೋ ಥರ ವ್ಯಕ್ತಿಗಳಾಗಬೇಕು.
ಹೌದು, ಎಸ್ ಸರ್.
ಹ್ಞೂ ಒಂದು ಕೈಲಿ ತಂದೆ ತಾಯಿ ಇದ್ದರೆ ಇನ್ನೊಂದು ಕೈಲಿ ಸಂಸಾರ, ಶ್ರೀಮತಿ, ಮಕ್ಕಳು, ಹೀಗೆ ಹೋಗ್ತಾ ಇರಬೇಕು.
ಹಾಂ, ಮುನ್ನುಗ್ಗಿ ನಡೆಸ್ತೀವಿ.
ಹೇಗೆ ಹೋಗ್ಬೇಕದು? ಹಾಂ, ಅವನೇ ಮನೆಯ ನಾಯಕ, ಅವನೇ ನಿಜವಾದ ಪುರುಷೋತ್ತಮ, ಅವನೇ ಶ್ರೇಷ್ಠ.
ಹೌದು
ಇನ್ಯಾರು ಮಹಾವಿಷ್ಣು ಆಗಲಿ, ಇನ್ನೊಂದಾಗಲಿ ಇನ್ನೊಂದಾಗಲಿ, ಇದೆಲ್ಲ ಅದನ್ನು ತುಂಬಿಕೊಂಡು ಹೋಗುವಂಥವನೇ ಮನುಷ್ಯ. ಭಗವಂತ ಬಂದು ಇದನ್ನೆಲ್ಲ ಅನ್ಭವಿಸಕ್ಕೆ ಬರಲ್ಲ, ನಾವೇ ಅನ್ಭವಿಸ್ಬೇಕು.
ಹೌದು
ದೊಡ್ಡ ವಿಷಯ ಏನು ಹೇಳ್ತಾ ಇದ್ದೀನಿ, ಎಲ್ಲ ಒಳ್ಳೇದಾಗತ್ತೆ ಒಳ್ಳೇದಾಗತ್ತೆ ಅನ್ನುವಂಥದ್ದು. ಹೇಗೆ ಒಳ್ಳೇದಾಗತ್ತೆ? ಸಾವಿಲ್ದಿರೋ ಮನೆಯಿಂದ ಸಾಸಿವೆ ಕಾಳು ತಗೊಂಬ ಅಂತ ಹೇಳ್ದಂಗೆ ಆಗ್ಬಿಡುತ್ತೆ.
ಹೌದು.
ಹೇಗೆ ಒಳ್ಳೇದಾಗತ್ತೆ? ಏನ್ರಿ ವಿನೋದ್ ರಾಜರೇ, ಮೊನ್ನೆ ನೀವು ಮಾತಾಡಿದ್ರಿ, ನನ್ನೇ ನಮ್ಮ ಮನೇಲಿ ಒಬ್ಬರು ತೀರ್ಕೊಂಡ್ಬಿಟ್ರು, ಹೆಂಗ್ರಿ ನೀವು ಹೇಳ್ತೀರಾ ಈ ಮಾತನ್ನ ಅಂತ ಕೇಳಿದಾಗ ನಿಜವಾಗ್ಲೂ ಭಗವಂತನೇ ಹೋಗಿ ನಾವು ಹೊಡೆದು ಬಡ್ದು ಕೇಳಬೇಕು ಅನಿಸ್ತದೆ. ಅವನಲ್ಲಿ ಕಲ್ಲಾಗಿ ಕೂತಿದ್ದಾನಲ್ಲ, ಹೋಗಿ ಜೀವ ವಾಪಸ್ ಬರಲ್ಲ, ಇದೇ ಸತ್ಯ. ಸೊ ಇರುವಷ್ಟು ಕಾಲ ತುಂಬ ಸಂತೋಷವಾಗಿ ಎಲ್ರಿಗೂ ಬೇಕಾದವರಾಗಿ, ಕೋಟ್ಯಾಂತರ ರೂಪಾಯಿ ಕಾಸಿದ್ರೆ ಮಾತ್ರ ನಾವು ಸಹಾಯ ಮಾಡ್ತೀವಿ ಅಂತ ದೇವರು ಕೊಟ್ಟರುವಂಥ ಕೈ ಕಾಲು ಚೈತನ್ಯ ಶಕ್ತಿ ಒಳ್ಳೆ ಮನಸ್ಸಿನಲ್ಲಿ ನಾವು
ಹ್ಞೂ ಖುಷಿಯಾಗಿ ಎಷ್ಟಿದ್ರು ಸಹಾಯ ಮಾಡೋದು ಮಾಡೇ ಮಾಡ್ತೀವಿ. Thank you sir. ನಾಗರಭಾವಿಯಲ್ಲಿ ನಮ್ಮ ಆಫೀಸ್ ಇದೆ, Media Bazar ಅಂತ ಹೇಳಿ. ನೀವು ಮಿಸ್ ಮಾಡದೆ ಬರಲೇಬೇಕು ಸರ್ ಒಂದ್ಸಲಿ.
ಫೈನ್ ಬರ್ತೀವಿ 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 ಖಂಡಿತ.
Thank you sir, thank you sir, thank you so much.
ಒಳ್ಳೇದಾಗಲಿ, ದೇವರು ಒಳ್ಳೇದು ಮಾಡಿ. ನಮಸ್ಕಾರ.
ಇದು ವಿನೋದ್ ರಾಜ್ ಅವರ ಮಾತಾಗಿತ್ತು. ಮತ್ತಷ್ಟು ಸೆಲೆಬ್ರಿಟಿಗಳ ಇಂಟರ್ವ್ಯೂಗಾಗಿ ನೋಡ್ತಾ ಇರಿ Media Bazar. ನಾನು ಮಮತಾಶ್ರೀ ಐನಾಪುರ್.